ನಾಯಕನಹಟ್ಟಿ ಐತಿಹಾಸಿಕ ಚಿಕ್ಕಕೆರೆಯ ಸ್ವಚ್ಛತೆ ಕಾಪಾಡಿ ಟಿ ಬಸಪ್ಪ ನಾಯಕ್ ಮನವಿ. ಮಧ್ಯ ಕರ್ನಾಟಕದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಕಟ್ಟಿಸಿದ ಐತಿಹಾಸಿಕ ಚಿಕ್ಕಕೆರೆಯಲ್ಲಿ ದಿನ ಬೆಳಗಾದರೆ ಘನ ತ್ಯಾಜ್ಯ ವಸ್ತುಗಳ ಹಾವಳಿ ಹೆಚ್ಚಾಗಿದೆ. ಇಡೀ ಹೋಬಳಿಯ ಜನರಿಗೆ ಅವಲಂಬಿತವಾಗಿರುವ ಚಿಕ್ಕ ಕೆರೆಯು ಸ್ವಚ್ಛತೆಯ ಕಾಪಾಡುವವರು ಯಾರು ಎಂಬ ಪ್ರಶ್ನೆ ಮೂಡುತ್ತಿದೆ ಎಂದು ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯ ಟಿ ಬಸಪ್ಪ ನಾಯಕ್ ಗಂಭೀರವಾಗಿ ಆರೋಪಿಸಿದ್ದಾರೆ. ಅವರು ಸೋಮವಾರ ಪಟ್ಟಣದ ಐತಿಹಾಸಿಕ ಚಿಕ್ಕಕೆರೆ ಏರಿಯಾ ಮೇಲೆ ನಿಂತು ಪಟ್ಟಣದ ಪಶು ಆಸ್ಪತ್ರೆಯಿಂದ ಮರಣೋತ್ತರ ಪರೀಕ್ಷೆಗೆ ಒಳಪಟ್ಟಂತ ಕೆರೆಯಲ್ಲಿ ಹಾಕಿರುವ ಕುರಿ, ಮೇಕೆ ವೀಕ್ಷಣೆ ಮಾಡಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ನಿರ್ಮಿಸಿದಂತಹ ಚಿಕ್ಕಕೆರೆ 25 ವರ್ಷಗಳ ನಂತರ ತುಂಬಿದ್ದು, ಸ್ವಾಮಿಯ ಆಶೀರ್ವಾದದಿಂದ ತುಂಬಿ ಸುತ್ತಮುತ್ತಲ ರೈತರ ಜೀವನಾಡಿಯಾಗಿದೆ. ಮಾರ್ಚ್ ತಿಂಗಳಲ್ಲಿ ಜಾತ್ರಾ ಮಹೋತ್ಸವ ಇರುವುದರಿಂದ ಜಾತ್ರೆಗೆ ಬಂದ ಭಕ್ತಾದಿಗಳು ಕೆರೆ ನೀರು ಕುಡಿಯುವ ಸಂಭವ ಇರುತ್ತದೆ. ಸುತ್ತಮುತ್ತಲ ರೈತರ ಹಾಗೂ ಜಾನುವಾರುಗಳಿಗೆ ಇದೇ ನೀರನ್ನು ಕುಡಿಯುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಕೆರೆಯಲ್ಲಿ ತ್ಯಾಜ್ಯ ವಸ್ತುಗಳನ್ನು ತಂದು ಹಾಕುತ್ತಿದ್ದಾರೆ. ಕುರಿ, ಮೇಕೆ ಸತ್ತ ಸಂದರ್ಭದಲ್ಲಿ ಪಶು ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿದ ನಂತರ ತಂದು ಒಂದು ಚೀಲದಲ್ಲಿ ಹಾಕಿಕೊಂಡು ಕೆರೆ ನೀರಿನಲ್ಲಿ ರೈತರು ಹಾಕಿ ಹೋಗುತ್ತಿದ್ದಾರೆ ಎಂದು ಆರೋಪಿಸಿದರು. ಇನ್ನು ಅದೇ ರೀತಿ ಕೋಳಿ ಅಂಗಡಿ ತ್ಯಾಜ್ಯ, ಕುರಿ ಮೇಕೆ ಮಾಂಸದ ಅಂಗಡಿ ತ್ಯಾಜ್ಯ ಹಾಗೂ ಬಾರ್ ಅಂಗಡಿಗಳ ತ್ಯಾಜ್ಯವನ್ನು ತಂದು ಸುರಿಯುತ್ತಿದ್ದಾರೆ. ಇದರಿಂದ ನೀರು ಕಲುಷಿತಗೊಳ್ಳುತ್ತಿದೆ ಎಂದರು. ಆದ್ದರಿಂದ ಪಶು ಆಸ್ಪತ್ರೆ ಅಧಿಕಾರಿಗಳು ರೈತರ ಸಾಕು ಪ್ರಾಣಿಗಳ ಮರಣೋತ್ತರ ಪರೀಕ್ಷೆ ನಡೆಸಿದ ನಂತರ ನೆಲದಲ್ಲಿ ಹೂತು ಹಾಕಿ ಫೋಟೋ ಹಾಕಬೇಕೆಂದು ಆದೇಶಿಸಬೇಕು ಎಂದರು. ವರದಿಗಾರರು ಕೆಟಿ ಓಬಳೇಶ್, ನೆಲಗೇತನಹಟ್ಟಿ.
ನನ್ನ ಹೆಸರು ಬಸಣ್ಣ, ನಮ್ಮೂರು ಮಾದೇನಟ್ಟಿ. ಇಲ್ಲಿ ಒಂದು 25 ವರ್ಷದಿಂದ ಕೂಡ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯವರು ನಾಯಕನಹಟ್ಟಿ ಚಿಕ್ಕ ಕೆರೆ ಕಟ್ಟಿಸಿದ್ರು. ಆದರೆ ಇವು 25 ವರ್ಷದಿಂದ ತುಂಬಿದ್ದಿಲ್ಲ. ಈ ತಡ ಸ್ವಲ್ಪ ದೇವರ ದಯದಿಂದ ಕೆರೆಗೆ ನೀರು ತುಂಬಿ ಕೂಡಿ ಬಿದ್ದು ಒಳ್ಳೆ ನೀರಿದಾವೆ ಕೆರೆಯಲ್ಲಿ. ಈ ಒಂದು ಜಾತ್ರೆ ನಮ್ಮ ಇವಾಗ ಮಾರ್ಚ್ ತಿಂಗಳಲ್ಲಿ ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಜಾತ್ರೆ ಇರೋದ್ರಿಂದ ಬಂದಂಥ ಭಕ್ತಾದಿಗಳು ಕೂಡ ಈ ನೀರು ಕುಡಿಯೋ ಒಂದು ಸಂದರ್ಭ ಇರುತ್ತೆ. ಆಮೇಲೆ ಇಲ್ಲಿನ ರೈತರು ಮತ್ತು ಜಾನುವಾರುಗಳು ಕೂಡ ಇದೆ ಕುಡಿಯೋ ನೀರು. ಅದರಿಂದ ಈ ಕೆರೆಗೆ ತಂದು ವೇಸ್ಟು ಸ್ವಲ್ಪ ಗಲೀಜು, ಆಮೇಲೆ ಪಶುಸಂಗೋಪನೆ ಇಲಾಖೆಯಲ್ಲಿ ಸತ್ತಂಥ ಕುರಿಗಳು ರೈತರು ತಗೊಂಡು ಹೋಗಿ ಅಲ್ಲಿ PM ಮಾಡಿಸ್ತಾರೆ. ಆ ಕುರಿ PM ಆದಾಡಿ ತಂದು ಚೀಲದಲ್ಲಿ ಹಾಕಿ ನೀರಿನಲ್ಲಿ ಹಾಕಿ ಹೋಗ್ತಾರೆ ಅಲ್ಲಿ. ಅದರಿಂದ ನೀರು ಮಾಲಿನ್ಯವಾಗ್ತಾ ಇದ್ದಾವೆ. ಅದರಿಂದ ಪಶುಸಂಗೋಪನೆ ಇಲಾಖೆ ಅಧಿಕಾರಿಗಳು ಸ್ವಲ್ಪ PM ಮಾಡಿದ ನಂತರ ನಿಮ್ಮ ಕುರಿಯನ್ನು ತೆಗೆದುಕೊಂಡು ಹೋಗಿ ನೆಲದಲ್ಲಿ ಹೂಣಿ ನಮ್ಗೊಂದು ಫೋಟೋ ಹಾಕ್ಬೇಕಂತೇಳಿ ಅವ್ರಿಗೆ ರೈತರಿಗೆ ಅವರೊಂದು ಕಿವಿ ಮಾತು ಹೇಳ್ಬೇಕಾಗುತ್ತೆ. ದಯವಿಟ್ಟು ಪಶುಸಂಗೋಪನೆ ಇಲಾಖೆಯವರು ನೀವು ಮಾಡಿದಂಥ PM ಮಾಡಿದಂಥ ಕುರಿ ಮೇಕೆಗಳನ್ನು ತಂದು ಚಿಕ್ಕೆರೆಯಲ್ಲಿ ನೀರಿನಲ್ಲಿ ಬಿಸಾಡಿ ಹೋಗ್ತಾ ಇದ್ದಾರೆ ರೈತರು. ಅದರಿಂದ ಕುರಿ ಮಾಲೀಕರಿಗೆ ನೀವೊಂದು ನಮಗೆ ಫೋಟೋ ಹಾಕಬೇಕು ನೆಲದಲ್ಲಿ ಉಣಿ ಅಂತೇಳಿ ಅವ್ರಿಗೆ ಒಂದು ಸ್ವಲ್ಪ ಆದೇಶ ಮಾಡ್ಬೇಕಂತೇಳಿ ಹೇಳ್ತಾ, ಚಿಕ್ಕ ಕೆರೆಯಲ್ಲಿ ಯಾವುದೇ ರೀತಿಯ ನಾಯಕನಹಟ್ಟಿ ಗ್ರಾಮಸ್ಥರು ಕೂಡ ತಂದು ವೇಸ್ಟನ್ನು ಹಾಕ್ತಿದ್ದಾರೆ. ಕೋಳಿ ಅಂಗಡಿಗಳವರು ಅವರು ಮತ್ತು ಕುರಿ ಮೇಕೆ ಕಟಿಂಗ್ ಮಾಡಿ ಮಟನ್ ಮಾರುವಂಥವ್ರು ಕೂಡ ಆ ಕುರಿ ಹೊಟ್ಟೆ ಒಳಗಡೆ ಅಂತ ವೇಸ್ಟ್ಗಳನ್ನ ತಂದು ಬಕೆಟ್ಗಳಲ್ಲಿ ಈ ಕೆರೆಗೆ ನೀರಿನಲ್ಲಿ ಸುರಿ ಹೋಗ್ತಾ ಇದ್ದಾರೆ. ಅದರಿಂದ ನೀರು ಭಾಳ ಗಲೀಜಾಗ್ತದೆ. ಆ ನೀರು ಭೂಮಿ ಒಳಗಡೆ ಹೋಗಿ ನಾವು ಕುಡಿಯುವಂಥ ನೀರಿನಲ್ಲಿ ಬರುವ ಒಂದು ಸಂದರ್ಭಗಳಲ್ಲಿ ಈ ಕೆಮ್ಮು, ನೆಗಡಿ, ಜ್ವರ, ಬೇರೆ ಬೇರೆ ಯಾವ ಕಾಯಿಲೆ ಇರ್ತಾವೆ ಕುರಿಗಳಿಗೆ, ಆ ಕಾಯಿಲೆ ನೀರಿನ.